ಗೋಮಾಳದ ಜಮೀನನ್ನು ರಿಯಲ್ ಎಸ್ಟೇಟ್ ಮಾಫಿಯಾದವರು ತಬಳಿಸುವಂಥ ಯತ್ನ ಮಾಡ್ತಾ ಇದ್ದಾರೆ ಸರ್ವೋಚ್ಚ ನ್ಯಾಯಾಲಯದ ಅಧ್ಯಕ್ಷ ಇದ್ದರೂ ಕೂಡ ಉಚ್ಚ ನ್ಯಾಯಾಲಯ ಕೂಡ ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ರು ಕೂಡ ಗೋಮಾಳವನ್ನು ಕೆಲಸ ಮಾಡಲಿಕ್ಕೆ ಇದೇ ರೀತಿ ಜಿಲ್ಲೆಯ ಹಲವಾರು ಕಡೆ ಸರ್ಕಾರಿ ಜಮೀನನ್ನು ನುಂಗುವಂಥದ್ದು ಮತ್ತು ರೈತರ ಜಮೀನುಗಳಿಗೆ ಸರಿಯಾದ ಬೆಲೆ ಕೊಡೇ ಇರತಕ್ಕಂಥದ್ದು ಮತ್ತು ಕೈಗಾರಿಕೆಗಳು ಒಂದು ಭೂಮಿಯನ್ನು ವಶಪಡಿಸ್ಕೊಡುವಾಗ ನಿಯಮಿತವಾದ ಪರಿಹಾರ ಕೊಡದೇ ಇರತಕ್ಕಂಥದ್ದು ಮತ್ತು ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಸರ್ಕಾರದಿಂದ ಬರಬೇಕಾದಂಥ ಐದು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹಧನ ಕೊಡಲಿ ಕೊಡದೇ ವಿಚಾರದ ಬಗ್ಗೆ ಎಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದೀವಿ ಇದು ಸಂಘಟಿತ ಹೋರಾಟದ ಮೂಲಕ ಸರ್ಕಾರದ ಗಮನವನ್ನು ಸೆಳೆದು ರೈತರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬೇಕಾದಂಥ ಒಂದು ಯೋಜನೆಯನ್ನು ರೂಪಿಸಿದ್ದೀವಿ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿರ್ಬೋದು ತಹಸ್ ತಹಸೀಲ್ದಾರ್ ಇರ್ಬೋದು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ರೈತರನ್ನು ಕೇಳಾಗಿ ಕಂಡು ಸಮಸ್ಯೆಗಳನ್ನು ನಿವಾರಿಸ್ತೇ ಇದ್ದರೆ ತಕ್ಕರಾದಂಥ ಪಾಠವನ್ನು ನಾವು ಕಲಿಸುವಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಅನ್ನೋದು ಎಚ್ಚರಿಕೆಯನ್ನು ಕೊಡ್ತಾ ಇದೆ ಜಿಲ್ಲೆಯಲ್ಲಿ ರೈತರಿಗೆ ಯಾವ ರೀತಿ ಅನ್ಯಾಯಗಳಾಗುತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗ ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ಭೂ ಮಾಫಿಯಾದವರು ರೈತರ ಜೀವನ ಒಂದು ಅಕ್ರಮವಾಗಿ ಕಳಿಸ್ಕೊವದ್ದು ಮತ್ತು ಗೋಮಾಳಗಳನ್ನು ಒತ್ತುವರಿ ಮಾಡಿಕೊಂಡು ರೈತರ ಮತ್ತು ಸಾಮಾನ್ಯ ಬಡವರಿಗೆ ಕೊಟ್ಟಿದ್ದಂಥ ಆಶ್ರಯ ನಿವೇಶಗಳನ್ನು ಒಂದು ಖಾಲಿ ಮಾಡಿಸುವಂಥದ್ದು ಮತ್ತು ಬೇರೆ ಬೇರೆ ಥರದಲ್ಲಿ ರೈತನಿಗೆ ಒಂದು ಚಟುವಟಿಕೆ ನಡೀತಾ ಇದೆ ರೈತರಿಗೆ ಏನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಸೊತ್ತು ಮಾಡಬೇಕಾದ್ರೆ ಹಣವನ್ನು ಕೇಳುವಂಥದ್ದು ಪರಿಮಾಣ ಜಾಸ್ತಿಯಾಗಿದೆ ಟಿ ಸಿ ಕೊಡಬೇಕಾದ್ರೆ ಕೆ ಇ ಪಿಗಳಲ್ಲಿ ಅದಕ್ಕಿಂತ ಕೂಡ ತುಂಬ ತೊಂದರೆ ಆಗ್ತಾಯಿದೆ ಮತ್ತು ರೈತರು ಬೆಳೆದಂಥ ತರಕಾರಿಗಳಿಗೆ ಎ ಪಿ ಎಂ ಸಿಗಳಲ್ಲಿ ಹತ್ತು ಪರ್ಸೆಂಟ್ ಕಮಿಷನ್ ವಸೂಲು ಮಾಡ್ತಾಯಿದ್ದಾರೆ ಮತ್ತು ಸರ್ಕಾರ ಐದು ರೂಪಾಯಿ ಪ್ರೋತ್ಸಾಹವನ್ನು ಕೊಟ್ಟಿಲ್ಲ ಇವೆಲ್ಲ ವಿಚಾರಗಳು ಇವತ್ತು ನಮಗೆ ಮನದಟ್ಟಾಗಿದೆ ಇದರೆಲ್ಲರ ವಿರುದ್ಧವಾಗಿ ಮಾಡಿದೆ ಈಗ ಮಂಚನಹಳ್ಳಿಯಲ್ಲಿ ಕಜರ್ಗಳ ಹಾವಳಿಯಿಂದ ರೈತರಿಗೆ ತುಂಬ ನಷ್ಟ ಆಗ್ತಿದೆ ಅವ್ರಿಗೆ ಜಾಸ್ತಿ ತೊಂದರೆ ಅನುಭವಿಸುವಂಥ ಪರಿಸ್ಥಿತಿ ಎದುರಾಗಿದೆ ಆ ಒಂದು ನಿಟ್ಟಿನಲ್ಲಿ ರೈತ ಸಂಘಟನೆಗಳು ಮಂಚೆಹಳ್ಳಿಯಲ್ಲಿ ಬೃಹತ್ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಕೈಗೊಂಡಿದ್ದಾರೆ ಆ ಒಂದು ಹೋರಾಟಕ್ಕೆ ನಿಮ್ಮ ಬೆಂಬಲ ಯಾವ ರೀತಿ ಇರುತ್ತೆ ಯಾವುದೇ ಒಂದು ರೈತರ ವಿರೋಧಿ ಕೆಲಸ ಮಾಡಿದರೆ ಮತ್ತು ಏನೋ ಗಣಿಗಾರಿಕೆ ಮಾಡ್ತಕ್ಕಂಥವ್ರು ಮಾಫಿಯಾದ ರೀತಿ ವರ್ತಿಸಿದ್ರೆ ಅವರಿಗೆ ತಕ್ಕನಾದಂಥ ಪಾಠವನ್ನು ಕಲಿಸ್ಬೇಕಾಗ್ತದೆ ಕಾನೂನು ಬಾಹಿರವಾದ ಚಟುವಟಿಕೆ ಮಾಡಿದ್ರೆ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ರೈತ ಸಂಘಟನೆ ಖಂಡಿತವಾಗಿ ಹೋರಾಟ ಮಾಡ್ತದೆ ಆದರೆ ಯಾವುದೇ ಥರದಲ್ಲೂ ಕೂಡ ನಾವು ಯಾರ ಜೊತೆ ಶಾಮೀಲಾಗುವಂಥ ಕೆಲಸ ಮಾಡೋದಿಲ್ಲ ಏಕೆಂದರೆ ರೈತರನ್ನು ಉಳಿಸುವಂಥ ರೈತರಿಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸ ಮಾಡಲಿಕ್ಕೆ ನಮ್ಮ ಹೋರಾಟ ಇರ್ತದೆ ಕೆಲವೊಂದು ಜನ ಅಸಷ್ಟು ಹಾಲ ಕಂಡು ನಾನು ರೈತ ಸಂಘ ನಾನು ಇದು ಅಂತ ಹೇಳಿ ಕೆಲವರು ರಿಯಲ್ ಎಸ್ಟೇಟ್ನವರು ಆಟ ಆಡ್ತಾರೆ ಅವ್ರಿಗೂ ಕೂಡ ನಾವು ಬುದ್ಧಿ ಕಲಿಸುವಂತೆ ಕೆಲಸ ಮಾಡ್ತೀವಿ ಓಕೆ ಸರ್ ಥ್ಯಾಂಕ್ ಯು ಓಕೆ